ಏನ್ ಮಾಡ ನೋಡು, ಈಗ ಮತ್ತ ಬಜ್ಜಿ ಅಂಗಡಿ ಇಟ್ಟಿನ ಹೊಸದು, ಎಗ್ರೆಸ ಬಜ್ಜಿ ಮಾಡ್ಬೇಕಂತ ಹೇಳಿ. ನೀ ವ್ಯಾಪಾರ ಹಾಕದ ಏನ್ ಉದ್ರಿ ಪದ್ರಿ ಬೀಳ್ತಾವ, ಏನ್ ಮಾಡ್ತಾವ? ಈ ಊರಾಗ ಒಂದ್ ಬರೇ ಉದ್ರಿನೇ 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 ಬೇಡ್ತಾರ. ಏನ್ ಮಾಡ್ಬೇಕು ನೋಡು, ಯಾಕಾಗ್ಯದ? ಬರೇ ಮಂಡ್ ಗಿರಾಕಿಗಳು ಬರ್ತಾವ. ಶಿವ ಶಿವ, ಎಷ್ಟು ಕುದಿ ಹಾಕದ, ಏನ್ ಸುದ್ದಿ? ಈಗ ಬರಲ್ಲ ಏನೋ ಗಿರಾಕಿ. ಹುಡುಗರು ಒಂದ್ ಯಾಕಡೆ ಹೋದ ನೋಡು, ಕೈಬ್ಯಾಗ ಒಂದ್ ಜರ ಆಸರಾಗದಲ್ಲ ಇಟ್ಟು ಮಂದಿ ಇದ್ರುನು. ಆದ್ರ ಆ ಕಡೆ ಹೋಕ್ಕ ಬಂದ್ರ ಈ ಕಡೆ ಬರ್ತಾವ.
ಮಾಡಿ.
ಮಾಡಿನಿವ, ಎಷ್ಟ್ ಬೇಕ?
5 ಕಿಲೋ ಕೊಡ.
5 ಕಿಲೋ ಕೊಡ್ಲ್ಯಾ? ಕೊಡ್ತೀನಿ ಅಂದ್ರ ಸುಖ ಮಾಡ್ತೀನಿ, ಸುಡ್ತಾವ. ಬಜ್ಜಿ?
ನಮ್ಮ ಅವ್ವಾಗ.
ನಿಮ್ಮ ಅವ್ಗ ತಗಳ ಅಂತ 5 ಕಿಲೋ ಒಯ್ದಿದ್ರಲ್ಲ?
ನಾ ಇದ್ದಿದ್ದಿಲ್ಲ.
ಹಾ, ನೀ ಇದ್ದಿದ್ದಿಲ್ಲ ಅನ್ನ ಕಮ್ಮಿ ಬಿದ್ದು ಏನ್ ಬಜ್ಜಿ? ಹೌದಾ? ಮತ್ತ ಆ ಕಡೆ ಯಾರು ತಗೋತಾರ ನೋಡ, ಹಂಗ ಸುಡ್ ಸುಡ್ ಹಾಕಿ ಕೊಡಾಕತ್ತೀನಿ.
ಹ್ಞೂ.
ಏನ? ಹಾ, ತಗೋ. ಅಗ ಇನ್ 10 ರೂಪಾಯಿ ಕೊಡದಾತ್ ನೋಡ.
ಹಾ.
ಆಗ ನಿಮ್ಮ ಅಣ್ಣ 10 ರೂಪಾಯಿ ಬಿಟ್ಟಾನ.
ಹ್ಮ್.
ಇನ್ 20 ಕೊಟ್ಟಿದಿ, ಇನ್ 10 ಕೊಡದಾತ್ ನೋಡು. ಆ ಕಡೆ ಯಾರ ಇದ್ರು ಹೇಳ ಹಂಗ.
ಹ್ಞೂ.
ಬಿಸಿ ಮಾಡಕತ್ತಿ ನೋಡಿಲ್ಲಿ.
ಹ್ಮ್, ಬಿಸಿ ಕೊಡು.
ಎಷ್ಟ್?
20 ರೂಪಾಯಿ, 20 ರೂಪಾಯಿ.
20 ರೂಪಾಯಿ?
ಹ್ಮ್.
ಯಾನ್ಯಾಗ ಅಕ್ಕ?
ಆ ಜಗನಾಗ.
ಹೌದಾ?
ಹ್ಮ್.
ಬಜ್ಜಿ ತಿತ್ತಾತ ಸುಡ್ ಸುಡು.
ಹ್ಮ್, ಗಾಡಿ ಪ್ಯಾಕ್ ಕೆರಾಕತ್ತದ, ನೆಗಡಿ ಬಂದತ್ತ.
ಹೌದಾ?
ಸುಡು ತಿನ್ನಂದಾರತ್ತ.
ಹಾ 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 ಹಾ.
ಅದಕ್ಕ ಬಿಸಿ ಬಿಸಿ ಹಾಕು.
ಅಯ್ಯ, ಸುಡ್ ಸುಡು ಅದ ನೋಡ ನೀನ, ತಗೋ.
ಕಟ್ಟು.
ಮತ್ ನೀ ಒಂದ್ 20 ರೂಪಾಯಿ ತಗೋಬೇಕಿಲ್ಲ?
ಈಗ ಯಾವಾಗ ತಗೊಳ್ಳಿ, ಮತ್ ಬರ್ತೀನಿ.
ನಾ ದಾರ ತಂದಿಲ್ಲ.
ಹ್ಮ್, ದಾರ ತರ್ಲಿಕ್ಕೆ ಹಂಗತ್ತ ಮುಚ್ಕೊಂಡ್ ಹೋಗ್ತೀನಿ.
ಆಯ್ತ್, ಮುಚ್ಕೊಂಡ್ ಹೋಗು.
ಹ್ಮ್, ಮುಚ್ಕೊಂಡ್ ಹೋಗಿ ಕೊಡ್ತೀನಿ.
ಕೊಡ.
ಹಾ.
ಮತ್ ನೀವೊಂದ್ 20 ರೂಪಾಯಿ ಒಯ್ಬೇಕಿಲ್ಲ?
ಈಗ ಬ್ಯಾಡ, ಮತ್ ಬರ್ತೀನಿ ಅಂತ ತಡಿ.
ಮತ್ತ ಯಾರ ತಗೋತಾರ ನೋಡ, ಕಟ್ ಕಳಸ.
ಹಾ, ಕಳಿಸ್ತೀನಿ.
ಮತ್ತ ಒಂದ್ 10 ರೂಪಾಯಿ ಬಜ್ಜಿ ತಗೊಂಡು ಬರೋಣ್ರಿ. ಶ್ಯಾಮ, ಶ್ಯಾಮ.
ಓ.
ಬರ್ರಿ, ಬಜ್ಜಿ ತೊಂಬರಂ ಬರ್ರಿ.
ಎಲ್ಲಿ ಹತ್ತಿ?
ಇಲ್ಲಿ ಯಾಕೆ ಯಾಕೆ ಮಾಡ್ಯಾತ?
ಬಜ್ಜಿ ಮಾಡಕತ್ತಾಳ?
ಮಾಡಕತ್ತಾಳ.
ನಿಂದ್ರ, ನಾನು ಬರ್ತೀನಿ ನಿಂದ್ರ.
ಬರ್ರಿ, ಹೋಗುಂ ಬರ್ರಿ.
ಬರ್ತೇನೆ.
ಅಯ್ಯ, ಬಾ ಚಲೋ ಮಾಡ್ತಾ ಆಕಿ ಬಜ್ಜಿ. ಚಲೋ ಬಾ ಅಕ್ಕ ಬಾಕಿ.
ಹಾ, ಚಲೋ ಮಾಡ್ತಾಳ ಬಜ್ಜಿ.
ಅಯ್ಯ, ನಾತೈತಿ ನನಗ, ಅದಕ್ಕ ಬಂದೆ.
ನಾ ತಲೆಗೆ ಬಂದ ಹ್ಮ್, ಬಾ ಹೋಗೋಣ.
ನಮ್ಮ ಮನಿಗ್ ಬಾತು. ನೋಡಿ ಬಾ, ಬಾ ಚಲೋ.
ಯಾರ ಬಜ್ಜಿ ಬಂದ್ರ ನೋಡ್ತೀರಿ, ಎಡ್ಕ ಬರ್ಕ ಕೈ ಹಾಕ್ತಿರ್ತಾರ.
ಕುಟಿ ಊಟ.
ಬಜ್ಜಿ ಅದ ಅಕ್ಕ ನೋಡಣ.
ಹ್ಞೂ ಅದಾವು.
ತಗೋರ.
ಏಯ್ ಸುಡ್ತಾ ಸುಡ್ ಸುಡು ಹೊರಗ್ ತಗೊಂಬಂದಿನಿ ಈಗ.
ಹೌದಾ?
ನಮ್ಗಂದ ಕೊಡ.
ಅಯ್ಯ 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 ಅಯ್ಯ
ಅಯ್ಯ, ಮತ್ತೆ ಆರೇ ಸುರ್ತ ನೋಡ್ಬೇಕಲ್ಲ.
ಅಯ್ಯ, ಕುಸಿ ಬಿಡ್ತಾ.
ಏ ಸ್ವಾಮಿಗೇಡಿ, ಏ ಸ್ವಾಮಿಗೇಡಿ, ಎಷ್ಟ್ ಮಂದಿ ಬಂದಿರಿ ನೀವು? 5-6 ಮಂದಿ ಬಂದಿರಿ, ಇಡೀ ಬಜ್ಜಿ ತಗೊಂಡ್ ತಿಂತೀರಿ. ಸ್ವಲ್ಪ ಮರ್ಯಾದಾರ ಐತಿ ಇಲ್ಲ ನಿಮಗ? ಕಿಮ್ಮತ್ ಗೇಡುಗಳ ಅಲ್ಲ, ಕಿಮ್ಮತ್ ಗೇಡುಗಳ.
ಉಪ್ಪ ಖಾರ ನೋಡ್ಬೇಕಿಲ್ಲ.
ಆ ಏನ್ ಉಪ್ಪ ಖಾರ ನೋಡ್ಬೇಕು, ತಗೊಂಡ್ ರೊಕ್ಕ ಕೊಟ್ಟು ತಗೊಂಡ್ ತಿಂದು ನೋಡ್ಬೇಕು ಉಪ್ಪ ಖಾರ.
ನನ್ ರೊಕ್ಕ ಪುಕ್ಸಟ್ ಇರ್ತಾವ.
ಆ ಅಯ್ಯ, ಕುತ್ತಿಗೆ ಬೀಳಕ್ಕೆ ಮಾರಿ ನೋಡಿಕಿದು ಕುತ್ತಿಗೆ ಬೀಳ್ತಾ ಆತ್ ಕುತ್ತಿಗೆ.
ಅಯ್ಯ, ಕುಸಿ ಬಿಡ್ತಾ. ಉಪ್ಪು ಅದ
ಯಾಕ ರೊಕ್ಕಿಲ್ಲ? ರೊಕ್ಕಿಲ್ಲ ಬಂದ್ರೆ ಬಜ್ಜಿ ತಿನ್ನಾಕ ನೋಡಲ್ಲ ಹೌದಾ?
ಕೊಡ. ತಗೋ, ಇನ್ನೂ ತಗೋ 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 ತಾ.
ನೋಡು ಏನಿದೆ ಆಗ್ತವ. ಅಯ್ಯೋ ಇವ್ಕುರ ಏನ್ ಐತಿ ಏನ ಸ್ವಲ್ಪ ಬುದ್ಧರ ಆರೋಗ್ಯ ಹಾರ್ ಬಂದಿರಿ.
ಅಯ್ಯ, ಹಾಗ್ಯಾಕ್ ಮಾಡ್ತ ಯಾಕ?
ಏನೂ ಇಲ್ಲ, ಮೆಣಸಿನ್ಕಾಯಿ ಏನೂ ಇಲ್ಲ, ಏನೂ ಇಲ್ಲ.
ತಿಂದು ನೋಡ್ತಿ, ತಿಂದು ನೋಡ್ತೀವಿ.
ಏ ಏನ್ ಚಂದ ನೋಡ್ತಿ ಏನೇನ ಬಜ್ಜಿ ತಗೊಂಡ್ ಮಸಡಿ ನೋಡಿಕಿದು. ಆ ಬಂದ್ ಬರ ಬರ ನಿನ್ ತಗೊಂಡ್ ಎಲ್ಲಾರ್ಗು ಕೊಟ್ಟು ಗದ ಒಂದ್ ತಿತ್ತೀವಿ. ರೊಕ್ಕಿಲ್ಲ ಬಂದಿ ಏನ?
ಏನ್ ಜಗಳ ಗಂಟದ ನಿನ್ನೆ?
ಹಾ, ರೊಕ್ಕ ಕೊಟ್ಟು ರೊಕ್ಕ ಕೊಡ್ತಿಲ್ಲ ಹಂಗ ನಮ್ಗೇನ್ ಪುಕ್ಸಟ್ಟೆ ಬಿದ್ದಿಲ್ಲ.
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹಾಕಿಲ್ಲ,
ಮೆಣಸಿನ್ಕಾಯಿ ಹಾಕಿಲ್ಲ ಇದ್ರಾಗ.
ಬರೀ ಉಳ್ಳಾಗಡ್ಡಿ.
ಅದೇ ತಿಂದ್ ಹೋಗಿ ಚಟ್ಟ ಮುರ್ಸ್ಕೊಂಡು ತಿಂದು ಬಾಯಿ ತುಂಬ ತಿಂದು ಹೋಗಕ್ ಬಂದ್ರೇನ?
ಹಾ,
ಮೆಣಸಿನ್ಕಾಯಿ ಆಗಿಲ್ಲ, ನಮ್ಗೆ ಉಪ್ಪಾಗಿಲ್ಲ, ಖಾರ ಇಲ್ಲ ಅಂತ.
ಏನು ಸ್ವಾದ ಇಲ್ಲ ಇದ್ರಾಗ.
ಆ ಡುಗ್ಗಾಡುಗಳೇ ಅಲ್ಲ, ಡುಗ್ಗಾಡುಗಳೇ. ಹಾ ನೋಡ, ಒಂದ್ 20 ರೂಪಾಯಿ ಬಜ್ಜಿ ತಿಂದ್ರು ತಿಂದು ಬಂದ್ರಿ ಕುಂದ್ರಾಕ.
ಅಯ್ಯಯ್ಯ, ನಮ್ಗೇನ್ ಹಂಗ ಕೊಟ್ಟಂಗ್ ಮಾಡ್ತೇವೆ ನೀ?
ನೀ ಅಂತ ನಿಮ್ ಮುದಿ ಹಾಕ್ದ ನಿನಗಂತ ನಿನಗೇನೋ ಬುದ್ಧಿನೇ ಇಲ್ಲ ನಿನಗ.
ಇರ್ಬಿಡು, ಯಾಕೆ ಹಂಗ್ಯಾಕ್ ಮಾತಾಡ್ತೆ?
ಮತ್ತೆ ರೊಕ್ಕ ಕೊಟ್ಟು ತಗೊಂಡು ತಿನ್ಬೇಕ, ಬಂದ್ ಬರೋಣ ಕೈ ಹಾಕಿ ಗಬ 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 ಮುಕ್ತರಿ.
ಇಲ್ಲ, ಏನೂ ಇಲ್ಲ, ಸ್ವಾದ ಇಲ್ಲ.
ಸೇಟ್ ಏನ್ ನೋಡ್ತಾರ? ಒಂದ್ ನೋಡ್ತಾರ. ಒಬ್ಬೊಬ್ರು 4-5 ಬಜ್ಜಿ ತಿಂತಾರ ನೇಲಾರ.
ಏನ್ ಮಾಡ್ಬೇಕು?
ನಮ್ಗೇನ್ ಪುಗ್ಸಟ್ಟೆ ಕೊಡ್ತಾರಲ್ಲ ಅಂಗಡ್ಯಾಗ ಹಿಟ್ಟ ಅವೆಲ್ಲ ಉಳ್ಳಾಗಡ್ಡಿ ಎಟ್ ತೊಟ್ಟಿ ಗೊತ್ತದ? 3,000 4,000 ರೂಪಾಯಿ ಉಳ್ಳಾಗಡ್ಡಿ ಆಗ್ಯಾವ, ನಿಮ್ಗೇನ್ ಬ್ಯಾನಿ?
ಮತ್ತೆ ಹಂಗ ಅನ್ನೋ ಇದ್ ಮಾಡ್ತಾರನ?
ಮತ್ತೆ ಮೆಣಸಿನ್ಕಾಯಿ ಹಾಕಿರಲ್ಲ ಯಾಕ ಅದಕ್ಕ?
ಹಾ ಹೇಳ್ತಾರಲ್ಲ ಮೆಣಸಿನ್ಕಾಯಿ ನಿನಗ.
ಅವು 30 ರೂಪಾಯಿ ಹಾಕಿದಾರ.
ಹಾ ಬಿಟ್ಟು ಬನ್ನಿ, ನಿಮ್ಮಂತಾರ ಅದಿರಲ್ಲ.
ಬರೇ ಉಳ್ಳಾಗಡ್ಡಿ ಉಪ್ಪ.
ಎಷ್ಟ್ 10 ರೂಪಾಯಿ ಕೊಡ್ಲ?
ಅದ್ರಾಗ ಏನ್ ಮೆಣಸಿನ್ಕಾಯಿ ಇಲ್ಲ, ಒಂದ್ ಏನೂ ಇಲ್ಲ, ಅವ್ನ್ ಖಾರ ಪುಡಿ ಇಲ್ಲ, ಏನೂ ಇಲ್ಲ.
ಹಾ ಇಲ್ಲ 2 ರೂಪಾಯಿ ಬರ್ತಾ ಕೊಡ್ಲ್ಯಾರ?
ಅಯ್ಯ, ಏನ್ ಜಗಳ ಜಗ ಕೊಡ್ತಾಳ ಹೆಣ್ಮಗಳು.
ಏನ್ದಾರ ಬಜ್ಜಿ ತಿಂದಿದ್ದೇನೆ ಇಲ್ಲ? ಕಿಮ್ಮತ್ ಏಡಿ ಅಲ್ಲ, ಕಿಮ್ಮತ್ ಏಡಿ.
ಏನ್ರ ಗಿರಾಕ್ ಮಾಡ್ಯಾ ಇಲ್ಲ.
10 ರೂಪಾಯಿ ಹಾಕಿ ಕೊಡ್ತೀನಿ ಅವ್ರಿಗೆ. ಓದೇದ್ ಕೊಡು, ಲೆಕ್ಕ ಇಡು. ಅವ್ರು ಚಲೋ ಇಲ್ಲ ಅವ್ರು.
ಹೊಸ್ದಾಗಿ ಅಂಗಡಿ ಚಾಲು ಮಾಡಿದಕ್ಕ ಯವ್ವ ಯಾಕಂದ್ರ ಗಿರಾಕ್ ಬರ್ತಾವ, ಕೌಲ ಮಾಡಿದ್ರೆ ಗಿರಾಕ್ ಬರ್ತಾವ ನಿನಗ.
ಇಲ್ಲ ಎಕ್ಕ ಯವ್ವ ಮುದ್ದು ಕೊಡ್ತಿ, ಎಕ್ಕ ಯವ್ವ ಇಟ್ಟು ಇಟ್ಟು ಉಗುಳಿದ್ರ ನಾಚಿಗಿಲ್ಲ, ಗಬ ಗಬ ಮುಕ್ತಿರಿ.
ಮತ್ತ
ಇನ್ ಏನೋ ಅನ್ಲಾರ್ದ ಗೊಪ್ಪನ ಕೂತ್ರ ಹೊಸ ಬುಟ್ಟಿ ಖಾಲಿ ಮಾಡಿ ಕಳಿಸ್ತಾರ ನನ್ನ.
ಅಯ್ಯೋ ಯವ್ವ, ಏನ್ ಪುಣ್ಯದ ಕಡಿ ಅವನಿ.
ಹಾ ನೀವು ರಗಡ್ ಪುಣ್ಯದಾರ ಇದ್ರಿ.
ಒಂದ್ ಬಜಿ ತಿಂದ್ರ ನೋಡಿ ಯಾರು ಮಾತಾಡ್ತಾಳ.
ಅದೇ ತಲಿ ಬೋಳ್ಸಿರಿ,
ಯಾರು ಬರ್ತಾರ? ಯಾರು ಬರಲ್ಲ ನಿನ್ನ ಅಂಗಡಿಗೆ.
ನಿನ್ ಅಂಗಡಿ ಯಾರ ಗಿರಾಕಿನ ಬರುದಿಲ್ಲ.
ನಿನ್ನ ಅಂಗಡಿಗೆ ಯಾರು ಬರೋದೇ ಇಲ್ಲ.
ಅದೇ ಯಾರ್ದಾರ ತಲಿ ಬೋಳಿಸಿ ಕರಿಯರ್ ಬಿ ಕಟ್ಟಿರಿ ಈಗ ನಮ್ಮನೆ ತಿಂದು.
ಅದ್ರಾಗ ಏನ್ ಅವ್ನ್ ಖಾರ ಪುಡಿ ಹಾಕಿಲ್ಲ, ಏನೂ ಇಲ್ಲ.
ಏನಿಲ್ಲ, ಬರೇ ಉಳ್ಳಾಗಡ್ಡಿ ಹಾಕ್ಯಾರ.
ಅಲ್ಲ, ಖಾರ ಉಪ್ಪ ಮುಂದ್ ಮಾಡಿರ್ತಾರ, ಹಂಗ ತಗೊಂಡ್ ಹೋಗಿ ತಿಂದ್ರ ರೊಕ್ಕ
ಬರೀ
ಇಲ್ಲ ನಮ್ಮದು ಹಂಗೆ ಬಿದ್ದಿರ್ತಾರೆ ಇಲ್ಲಿ
ಏನೂ ಇಲ್ಲ, ಸಾದ ಇಲ್ಲ.
ಕೊಡು.
ಖಾರ ಉಪ್ಪ ನಮ್ಮ.
ನಡೀತೈತ್ ನಡಿ.
ಬಜಿ ಚಲೋ ಮಾಡ್ತಾವ ಬರೋಣ, ನೀ ಯಾಕೆ ಮಾತಾಡ್ತೀಯ?
ಅಯ್ಯ, ಇದ್ರಾಗ ಏನೂ ಇಲ್ಲ, ಇಲ್ಲ, ಉಳ್ಳಾಗಡ್ಡಿನೂ ಇಲ್ಲ, ಏನೂ ಇಲ್ಲ.
ಅದೇ ಚಲೋ ಮಾಡ್ತಾಳ, ಹಂಗೆ ಅವ್ರು ಕೊಡ್ತಾಳ ಪುಕ್ಸಟ್ಟೆ ಪುಕ್ಸಟ್ಟೆ ಬಡ್ದು ಕೇಸಿದ್ರು.
ಮೆಣಸಿನ್ಕಾಯಿ ಚೋಡ ಉದುರ್ಸು.
10 ರೂಪಾಯಿ ಬಜ್ಜಿಗೆ ನಿಮ್ಗೆ ಕುಚ್ಚೋಡ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಕೊರ್ದು ಕೊಡ್ತೀನಿ ಬರ್ರಿ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿನ 10 ರೂಪಾಯಿ ಹಾಕೋ ಮತ್ತೆ ಬಜ್ಜಿ.
ಅಯ್ಯೋ, ಹೆಣಸಿ ಹಾಕ್ಬಿಟ್ಟಾಳ 10 ಬಜ್ಜಿ.
ಎರಡ್ ಬಜ್ಜಿ
ಹಾ ಇಲ್ಲ ಒಂದ್ 20 ನಿಂದ್ರಿ.
ಬಜ್ಜಿ ಏನ?
ಬಜ್ಜಿ ಕೊಡವ, ಈಗ ಕೊಡ್ತೀನಿ.
ಏನಣ್ಣ?
ಒಂದ್ 10 ರೂಪಾಯಿ ಬಜ್ಜಿ ಕೊಡು, ಈಗ ಕೊಡ್ತೀನಿ.
ನೀನು ಬಂದಪ್ಪ ಉದ್ರಿ ಗಿರಾಕಿ.
ನಾ ಹೋಗುದವ.
ಏ ಉದ್ರಿ ಪದ್ರಿ ಆಗದಲ್ಲಪ್ಪ, ನಾವ್ ಬರೋ ಇಂತ ಮಂಡ್ ಗಿರಾಕಿನ ಬರ್ತಾನ ಎಲ್ಲಿ ತಂದಿತ್ತು ಕಡಿ.
ಮಾಡ್ಬೇಡವಾ, ಕೊಡು.
ಇಲ್ಲ ಇಲ್ಲ, ನಾ ಉದ್ರಿ ಕೊಡಂಗಿಲ್ಲಪ್ಪ ಯಾರಿಗಿ. ಇನ್ನ ಶಿವಶಾತ್ ಇವತ್ ಅಂಗಡಿ ಚಾಲು ಮಾಡೀನಿ, ಎಲ್ಲಾರು ಉದ್ರಿ ಬಂದು ಬರ ಬರ ಬಂದು ಕೈ ಹಾಕಿ ಕೈ ಕೂತ ನೋಡು. ಓ ಕೈ ಹಾಕಿ ಕೈ ಹಾಕಿ ತಿಂತಾರ.
ಕೊಡಲ್ಲ, ಕೊಡ್ತಾನ.
ಆ
ಕೊಡು ಕೊಡು, ಕೊಡ್ತಾರ.
ಬೇರೆ
ಏ ಇದೇ ಊರವ್ರು ನಾಳೆ ಹೋದ್ರ ಉದ್ರಿ ಕೊಡ್ತಾರ ನಮ್ಗ ಅಂಗಡಿಯಲ್ಲಿ.
ಹೋಗ, ನಾಳೆ ಆಯ್ತು ಕೊಡ್ತಾನ.
ಕೊಡ್ತಾನ. ಆಗದ ಆಗ ನೀನೇ ಕೊಡಿ ಈಗ.
ಹ್ಮ್.
ಕೊಡಂಗಿಲ್ಲಪ್ಪ ನಾ ಉದ್ರಿ. ಈಗ ಮಾದಂದ್ರ ಹೊಯ್ ಬರಕ್ ಕೊಡ್ಬೇಕು ನೋಡು.
ಸದ್ದ ಹೊಳ್.
ಇಲ್ಲಕಂದ್ರ ಮನಿಗ್ ಬಂದ ನಾನ್ ಮರದಿ ತೆಗಿಯಕ್ ನೋಡಪ್ಪ ಹೇಳ್ತನ ಈಗ. ಹಾ, ಬರೀ ಇಂತ ಮಂಡ್ ಗಿರಾಕಿನ ಬರ್ತಾನ ಮಗ, ಕೊಡಂಗಿಲ್ಲ ಅಂದ್ರು ಕೇಳಂಗಿಲ್ಲ. ಇದೇ ತಂದಿಟ್ಟಿ
ಉಪ್ಪು ಬಾಳ ಆಗ್ಯಾವ.
ನೋಡ್ರಕಿನ ಉಪ್ಪು ಬಾಳ ಯಾವತ್ತಕಿ.
ಏನ್ ಉಳ್ಳಾಗಡ್ಡಿನ ಹಾಕಿಲ್ಲ, ಏನ್ ಹಾಕಿಲ್ಲ ಇದ್ರಾಗ?
ಹಾಕೇ ಇಲ್ಲಲ್ಲ ಯವ್ವ ಇದ್ರಾಗ.
ಎಲ್ಲಾ ಹಾಕಿನಪ್ಪ ಎಣ್ಣೆ ಹಂಗ ಸುಮ್ ಅಂತಾರ ಅವ್ರು, ಸೇರ್ಲಾರ್ಕಂತಾರ. ನೀನಂತ ನೋಡ ತಿಂದ ಹೆಂಗ ಬಜ್ಜಿ, ಅದಕ್ಕ ಬರ್ತಾರ ಇಡೀ ಊರ್ ಮಂದಿನೇ. ಆ ದೇವಕ್ಕೆ ಹಾಕ ಬಜ್ಜಿ ಅಂತ ಚಲೋ ಮಾಡ್ತಾ ಅಂತ ಹೇಳಿ.
ಖಾರ ಪಾರ ಏನು ಇಲ್ಲ, ಒಣ ಬಜ್ಜಿನ ಕೊಡ್ತೀವಿ.
ಹೌದಪ್ಪ.
ಬಜ್ಜಿ ಚಲೋ ಆಗ್ಯಾವ ನೋಡ ಶ್ಯಾಮ್.
ಏನ್ ಚಲೋ ಅಂತ ನೋಡ್ರ, ಹಸಿ ಹಿಟ್ಟು ಹಂಗ ಅದ್ ಹೆಂಗ್ ಸುಟ್ಟಾಳನ, ಚಲೋ ಆಗ್ಯದ ಬಜ್ಜಿ. ಹೆಂಗಾರ ತಿನ್ನಾಕತ್ತೀನಿ ನೀನು?
ಉಳ್ಳಾಗಡ್ಡೆ ಹಾಕ್ಯಾಳ ಶ್ಯಾಮ್ಗ.
ನಾವ್ ಒಳ್ಯಾಕ್ ಹೋಗ್ತೀನ, ಹೊರ್ಯಾಕ್ ಬರಾಕತ್ತಾವ ಬಜ್ಜಿ, ಚಲೋ ಆಗ್ಯಾವ.
ಮೆಣಸಿನ್ಕಾಯಿ ಒಂದ ಹಾಕಿ ಮಸ್ತ್ ಹಾಕಿದ್ದು, ಮೆಣಸಿನ್ಕಾಯಿ ಹಾಕಿದಕ್ಕಿ.
ಎಲ್ಲೋ ತಂದಿನ ಸುಮಾರು 10 ರೂಪಾಯಿ ಬಡ್ದಿ ನೋಡು.
ಖಾರ ಪಾರ ಹಾಕಿಲ್ಲ ಇದೆಲ್ಲ. ಖಾರ ಉಪ್ಪಾಗ ಅಂದ್ಯಾ?
ಉಪ್ಪಿನ ಕಟಕ ಖಾರನೇ ಇಲ್ಲ ಅವಕ್ಕ. ಉಪ್ಪಿನ ಕಟಕ ಆಗ್ಯಾವ.
ಅಯ್ಯ, ನನಗಂತೂ ಇವ ನನಗೆ ನನ್
ಎಂತ ಬಜ್ಜಿ ಮಾಡ್ತ ಬೇಡ ಬಗಸಿ ದೇವಕ್ಕೆ ಬಜ್ಜಿ ಮಾಡ್ತಾರ ಅದ್ ಬಂದಿ ನೋಡಿ ಏನ್ ಕಮ್ಮಿ ಮಾಡ್ಯ ಬಜ್ಜಿ.
ಅಯ್ಯ, ನನ್ನ ಬಾಯಿ ರುಚಿ ಕೊಟ್ಟಾವ.
ಅಯ್ಯ ನಾತ ಬರ್ತದ ಅಲ್ಲಿ ಇಂಥ ಬಜ್ಜಿ ನಾತ.
ಚಲೋ ಆಗ್ಯಾವ.
ತಿನ್ನವ್ ಚಲೋ ಅದ ಬಜ್ಜಿ ಮಾಡಿ ಅವ ಯಾಕ ಬರೀ ಹಸಿ ಬಿಸಿ ಹಿಟ್ಟು ಹಂಗ ಅದ.
ಸುಮ್ ತಿನ್ನ ಮುನ್ನಡೆ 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 ತಿನ್ನು.
10 ರೂಪಾಯಿ ದಂಡ ಕೊಡುದು ನಾನಿಲ್ಲಿ ಯವ್ವ
ಹಾ, ಹಿಂಗ ಮಾಡಿ ಯಾರ ಗಿರಕ್ಕಿ ಕಡಿಸಿಟ್ಟಿ
ಏನಿಲ್ಲ, ಯಾಕ ಮಾರ ಬಜ್ಜಿ ಅಂತಾರ ಆಯ್ತು.
ಬಾಳ ಚಲೋ.
ಹಚ್ಚಂಟ್ ಮಾರಕ್ ಒಯ್ದು
ಯಾಕ ಬಜ್ಜಿ ತಿನ್ನಾಕ ಬಂದ್ ಕೂತಿರ್ಲಿ ಇಲ್ಲಿ?
ಹ್ಞೂ ಯಪ್ಪ, ಚಲೋ ಆಗ್ಯಾವ ಬಜ್ಜಿ. ಬಜ್ಜಿ ತಿನ್ನಾಕತ್ತೆ.
ಹಾ, ಕರ್ಕೊಂಡ್ ಬಂದಾಳಪ್ಪ ಎಲ್ಲಾರು ಬಜ್ಜಿ ತಿನ್ನಾಕ ಕಮ್ಮನ್ ಬಜ್ಜಿ.
ಬಾ ಕುಂದ್ರ ಬಾ.
ಹಸಿ ಬಿಸಿ ಹಿಟ್ಟು ಹಂಗ ಅದ.
ಹಾ, ಕೊಡಿಸ್ತೇವೆ ಒಂದ್ 10 ರೂಪಾಯಿದು.
ಬಾ ರೇ ಕುಂದ್ರ ಬಾ. ಹಾ, ಕೊಡ್ತೀನಿ ಬಾ.
ನಾ ಏನ್ ರೊಕ್ಕ ಕೊಡಲ್ಲ, 10 ರೂಪಾಯಿ ನೀ ಕೊಡ ಅಲ್ಲಿ.
ನಾ ಯಾಕ್ ಕೊಡ್ಲ?
ಕರ್ಕೊಂಡ್ ಬಂದಿಯಲ್ಲ ಬಜ್ಜಿ ಚಲೋ ಮಾಡ್ತಾ ಅಂತ ಹೇಳಿ.
ಹಾ, ಇದು ಆಯ್ತಾಗಲ್ಲ ನಿಂದು ನಾವೇ ಜೋಡವೇನ?
ಹಾ, ಆಗಲ್ಲಂದ್ರೆ
ನಿಮ್ ಒಂದ್ 20 ರೂಪಾಯಿ ಕೊಡೇವ ಅಲ್ಲಿ ಬಾಳ ಚಲೋ ಕೊಡ್ತಾರ ರೊಕ್ಕ.
ಹಾ,
ಕೊಡ್ತಾ ಆತ ಕೊಡ್ತೀಯಲ್ಲ ಬಜ್ಜಿ ಉದ್ರ
ಹ್ಮ್.
ಯಾವ 5 ರೂಪಾಯಿ ತಗೋ, ಆಟ ಕೊಡು.
ಕೊಡಂಗಿಲ್ಲ. ಏನೇನ ಕಿಮ್ಮತ್ ಹೇಳಿ ಮತ್ತ 5 ರೂಪಾಯಿ 5 ರೂಪಾಯಿ ಬಜ್ಜಿ ಬರ್ತಾವ ಏನ?
5 ರೂಪಾಯಿ ಬರ್ತಾವ ಅಂತ 20 ರೂಪಾಯಿ ತಿಂತೀನಿ, ಕೊಡಸು.
ಹಾ
ಹಾ, ಇವ ಬ್ಯಾಡ ಇವ.
ರೊಕ್ಕಿಲ್ಲ ತಮ್ಮ ನನ್ ಬರ್ರಿ.
ರೊಕ್ಕಿಲ್ಲ.
ರೊಕ್ಕಿಲ್ಲ.
ನೋಡಕ್ಕೆ ಹೆಂಗ್ ಕಲ್ತಾಳ ರೊಕ್ಕ ಇರ್ಲಿಕ್ಕೆ ಎದಕ್ ಬರ್ಬೇಕಿಲ್ಲ ಅಂಗಡಿಗೆ?
ನೀ ನನ್ ಬಂದ್ ರೊಕ್ಕಿದೇವ, 5 ರೂಪಾಯಿ ಆಟ ಕೊಡ ಆ ಹುಡುಗ.
5 ರೂಪಾಯಿ ಬರ್ತಾವ.
5 ರೂಪಾಯಿ ಬಜ್ಜಿ ಬರ್ದಲ್ಲ ಹೆಂಗ್ ಮಾಡ್ತಾರ ನೋಡ ತಮ್ಮ. 5 ರೂಪಾಯಿ ಕೊಡು, 2 ರೂಪಾಯಿ ಕೊಡು, ತಿರುತನ ಅಂಡ ಮಠ ತಿಂದ್ರು ಬಜ್ಜಿ ಉಪ್ಪಾಗಿಲ್ಲ ಖಾರಾಗಿಲ್ಲ ಅಂತ ನಿಂತಾರ.
6 ರೂಪಾಯಿ 6.
ಒಬ್ರು ಹೆಸರಿಟ್ಟಿಲ್ಲ. ಇಂತ ಮಾನ ಏಡುಗೋಳ್ ಕಿಮ್ಮತ್ ಏಡುಗೋಳ್ ಬಂದು ನನ್ನ ಅಂಗಡಿಗೆ ಹೆಸರಿಟ್ಟು ಹೋಕಾರ.
ಅಯ್ಯ, ನಿಂದ ಅಂದೆ.
ಯಾರು ಗಿರಾಕಿ ಬರ್ಲಾರ್ದಂಗ.
ಏನೇನ ಇವತ್ತು ಇಟ್ಟಿನಿ ಹೊಸಾಗ ಅಂಗಡಿ ಇಟ್ಕೇಸಿನ್ ಏನ ಅಂತಾರಲ್ಲ,
10 ರೂಪಾಯಿದಾರ ಕೊಡು ಚಿಗ ನೋಡಮ್. 10 ರೂಪಾಯಿದಾರ ಕೊಡು.
ಹಾ,
ಸುಳ್ಳ ಬಂದೆ ಅದೇ ಈಕಿನ ಅಂಗಡಿಗೆ.
ನೀನ ನೀವು ಮಾಡಿದ್ದು.
ನನ್ಗೇನು ಗೊತ್ತ ಯವ್ವ,
ಹಾ, ಕರ್ಕೊಂಬಂದ ಸಾಮಾನ್ ಬಜ್ಜಿ ತಿನ್ನಾಗ.
ನನ್ಗೇನು ಗೊತ್ತ ಯವ್ವ, ಸುಳ್ಳು ಮಾತಾ ಅಂತೇಳಿ.
ಇಂತ ಒಂದಿಷ್ಟು ಪರ್ಸೆಂಟ್ಗಳು ಬಂದ್ ಬಿಟ್ರೆ ನನ್ನ ಅಂಗಡಿ ಉದ್ದಾರ ಆಗಲ್ ನೋಡು. ತಲೆ ಮ್ಯಾಗ ತೊಟ್ಟ ಹಾಕಿ ಹೋಗ್ತಾರ.
ಹುಟ್ಟು ಬಜ್ಜಿನ ಕರೆ ಅದು ನಾ ಕರ್ಕೊಂಡ್ ಬಂದದೆ.
ಚಲೋ
ಹುಟ್ಟು ಗಿರಾಕಿ ನಾ ತಂದಿ, ಹುಟ್ಟು ಅಂಗಡಿ ಕರೆ ಆತು.
ಹೌದ, ಅಂಗಡಿ ಖಾಲಿ ಆತ ಯಾಕ? ನಾ ರಗಡ್ ಮಾರ್ತೀನಿ.
ನೀನ್ ಬಜ್ಜಿ ಅದು ಯಾವ ಹುಟ್ಟು ಅದು
ಇನ್ ಮ್ಯಾಗ ಬರ್ತಾರ, ನಿಮಗೇನ ಹಾರ ಅಂತಾರ. ಎಂತಿಂತ ಬಜ್ಜಿ 50 60 ರೂಪಾಯಿ ಕಟ್ಕೊಂಡ್ ಹೋಗ್ತಾರ ಮನಿಗೆ.
ಇಂಥ ಬಜ್ಜಿ ಕಟ್ಕೊಂಡು ಹೋಗ್ತಾರ.
ಒಂದ್ ಎರಡ್ ಬಂದ ಬಿಸ್ನೆಸ್ಗಳು 10-10 ರೂಪಾಯಿ 5 ರೂಪಾಯಿ ಬಜ್ಜಿ ಬೇಡ್ತಾವ, ಮತ್ತ ಆ ಹೆಸರು ಇಟ್ಟು ಹೋಕ್ಕಾವ್.
ಚಿಗ ಚಿಗ ಉಪ್ಪು ಚಿಗ.
ಇವ್ರಬ್ಬ ಬಂದಪ್ಪ ಉಪ್ಪದ ಅಂತ ನೀನ ಅಂತ ಇವ್ರ ಮಕ್ಕದವನೇ ನೀನು.
ಏನವ್ರಪ್ಪ, ನಾವ್ ಹೇಳಿದ್ ನಮ್ಗ ಬೈಯಾಕತ್ತಾರಪ್ಪ, ಏನ ನೀನ ಹೇಳು.
ಉಪ್ಪಾಗಿ ಆತು ಉಪ್ಪ.
ಆದ್ರೂ ಉಪ್ಪಾಗ್ಯಾವ, ಹಿಟ್ಟ ಸರಿ ಕುದ್ದಿಲ್ ಚಿಗ.
ಒಬ್ಬ ನೂರ್ಲ ಆಗ್ಯಾವ.
ಹೌದಪ್ಪ, ಕುದ್ದಿಲ್ಲ. ಮಸಡಿ ನೋಡೋರು ಬಜ್ಜಿ ತಿನ್ನಾರ್ದು. ಬೇಡದ್ 10 ರೂಪಾಯಿ 5 ರೂಪಾಯಿ ಬಜ್ಜಿ ಬೇಡ್ತಾವು. ಬೇಡ್ಕೇಸಿಂದ್ರ ಮತ್ ಉಪ್ಪಾಗಿಲ್ಲ ಖಾರ ಆಗಿಲ್ಲ ಅತ್ತ.
ಬಾಳ ರೊಕ್ಕಿಲ್ಲ, ನೀವ ಕೊಡೋದಕ್ಕಿ ಹೇಳ್ತ ನೋಡ.
ಪರ್ಸೆಂಟ್ಗಳೇ ಈಗ ನೂರಾರು ಮಂದಿ ತಿಂದ್ ಹೋಗ್ಯಾರ, ಒಬ್ರು ಹೆಸರು ಇಟ್ಟಿಲ್ಲ. ನೀವೇ ಬಂದಿರ ನಿಮ್ಮ ನಮ್ಮ ಅಂಗಡಿಗೆ? ದುಗ್ಗಾಣಗಳು ಅಲ್ಲ, ದುಗ್ಗಾಣಗಳ ಒಯ್ದ ಕಡೆ
ನಮ್ಮ ಮನಿಗೆ ನಾತ್ ಬಿಡ್ತೇವ, ಅದಕ್ ಬಂದೇವಿ.
ಏ ಚಿಗ, ನೀ ಪುಕಟ್ ಊಟ ಮಾಡ್ತಿಲ್ಲ,
ಮತ್ ನೋಡೋರು ಹೆಂಗ್ ಮಾತಾಡ್ತಾರ?
ಏನ್ ಜಗಳ
ಇರೋದ್ 10 ರೂಪಾಯಿ ಬಜ್ಜಿ ತಿಂದ್ ಕೇಸಿ ಹೆಂಗ್ ಬೇಕ್ ಹಂಗ ಮಾತಾಡ್ತಾವ.
ನೀ ಹೆಂಗ್ ಮಾತಾಡ್ತಿ? ಪುಕಟ್ ಕೊಟ್ಟಿ ಯಾರಿಗೆ ರೊಕ್ಕ ಕೊಟ್ಟಿ, ರೊಕ್ಕ ಕೊಡ್ತಾರ ಅವರು.
ಕೊಡ್ತಾರ ರೊಕ್ಕ.
ತಿಕ್ಕಿದ್ರೆ ಹಂಗ ಹೋಗ್ತಾ ಕುಂದಿರ್ತೇನ?
ಅದೇ ಏನ್ ರೊಕ್ಕ ಕೇಳ್ತಾರ? 5 ರೂಪಾಯಿ 2 ರೂಪಾಯಿ ಬಜ್ಜಿ 10 ರೂಪಾಯಿ ಕೊಡತ್. 10 ರೂಪಾಯಿ ಹೋಗೋಣ ಅಂಗಡಿ ಕ್ಯೂ ಗಾಡಿಗೆ ಹೊಡಿತಾರ ಅವ್ರಿಗೆ. 25 ರೂಪಾಯಿ ಪ್ಲೇಟ್ ಬಜ್ಜಿ ಆಗ್ಯಾವ.
ಅಯ್ಯ ಕೊಡ್ತಾರ ಬೇ, ಎಷ್ಟ್
ಅವು
ಹಾ,
ಕೊಡ್ತಾರ
ಹಿಂತಿಂತ ಇರ್ತಾವ ಬಜ್ಜಿ ಇಟ್ಟು
ಕೊಡ್ತಾರ ಯಾವ ನಿನಗ?
ಇದೇ ವಾಸಂಗ ಇಂತಿಂತ ಬಜ್ಜಿ.
ಹಾ, ಕೊಡ್ತಾರ ನಿನಗ. ದೊಡ್ಡ ಮಾಲಕ್ತಿ ನೋಡಿ ಕೊಡ್ತಾರ ನಿನಗ.
ಒಂದ್ ದಿನ ಹೊಟ್ಟೆ ತುಂಬ್ತದ ಇಂಥ ಬಜ್ಜಿ ಹಾಕ್ತಾರ.
ಹಾ, ಯಾವ ಹಾಕ್ತಾರ ಇಂತ ಬಜ್ಜಿ, ಇಂತ ಬಜ್ಜಿ.
ಗೋಲಿ ಗುಂಡಾಗ ಗೋಲಿ ಗುಂಡ್ ಅಂತ ಬಜ್ಜಿ ಹಾಕ್ಯಾರ.
ಯಾಕ ಗೋಲಿಗುಂಡಿ ಯಾಕ ಒಂದ್ ಎಂತ ಪಪ್ಪಳಿಕಾಯಿ ಅಂತ ಹಾಕ್ತಿದ್ನಲ್ಲ, ಕುಂಬಳಕಾಯಿ ಅಂತ ಅಂತಾವ್.
ಅಲ್ಲಿ ಚಾರ ಅಂಗಡಿ ಪೂಜಾಪನ ಅಂಗಡಿ ನೋಡಿ ಹಿಂತಿಂತ ಬರ್ತಾವ ಗುಂಡ ಬಜ್ಜಿ.
ಇರ್ತಾ ನನ್ನ ಏನ್ ಕಮ್ಮಾಗ್ಯಾವ ಬಜ್ಜಿಗೆ?
ಹಾ,
ಒಂದ್ ಮೆಣಸಿನ್ಕಾಯ ಬಾಯಾಸ್ಕೊಳಕ
ಎಂತೆಂತ ಬಜ್ಜಿ.
ಇಲ್ಲಿ ಬಜ್ಜಿ ಅದೇ ಒಳಗ್ ಮೆಣಸಿನಕಾಯಿ ಎಲ್ಲ ಕುದ್ದೇ ಇಲ್ಲ.
ಮೆಣಸಿನ್ಕಾಯಿ ಬರೇ ಕೇಳು ನಿಮಗ 2 ರೂಪಾಯಿ ಬಜ್ಜಿಗೆ.
ಇನ್ನೊಂದ್ 10 ರೂಪಾಯಿ ಅದು.
ನೋಡಿ,
ಏ ಬಜ್ಜಿ ತಿನ್ನಂಗ ಆಕತ್ತಿದ್ದು, ಹೊಟ್ಟೆ ಹಸ್ತಿತ್ತು.
ಬಜ್ಜಿನ ಆಗ್ಯಾಳಪ್ಪ ಅಂಗಡ್ಯಾಗ ಹೋಗು ನೋಡಿ. ಇನ್ನ
ಅತ್ತಿ ಒಂದ್ 10 ರೂಪಾಯಿ ನೀನ ಕೊಡಂತ ರೊಕ್ಕಿಲ್ಲ, ಮನೆ ಹೋಗಿ ಕೊಡ್ತೀನಿ ಅತ್ತ.
ಕಲೆಗ ನೀರ್ ಪಾರ್ ಇಟ್ಟಿಲ್ಲ ಏನ್ ಚಿಗ?
ಇಲ್ಲಪ್ಪ, ನೀರ್ ಪರ್ ಇಡಂಗಿಲ್ಲ ನಾವು,
ಅಯ್ಯೋ ಕತ್ತಿಯ, ಒಣ ಬಾಯಿಲೆ ಹೋಗುದು ಏನ್ ಹಿಂಗ?
ಹಂಗೆ ಹೋಗುದು.
ಏನ್ ಹಂಗ ಹೋಗುದು?
ಕಿತ್ಲಿ ಬೀಳ್ಕೊತ
ಬೇ ನಿಂದೆ ಬೆಲೆ ಬಡ್ತಲ್ಲ ಯಾವ
ನೀರ್ನು
ನೀರ್ ಯಾಕೆ ಬರ್ನಪ್ಪ ನಿಮಗ? ಅಲ್ಲಿ ಅಂಗಡ ಬಜ್ಜಿ ಕಟ್ಸ್ಕೊಂಡ್ ಕಟ್ಸ್ಕೊಂಡ್ ಹೋಕ್ಕಿರ್, ಗಂಟೆ ನೀರ್ ಇಡ್ತಾರ ನಿಮ್ಗ.
ಏನ್ ಮತ್ತೆ ಕುರ್ಚಿ ಯಾಕೆ ಹಾಕಿರಿ ತಿನ್ನಾಕ?
ಮತ್ತೆ ಕುರ್ಚಿ ಹಾಕೋದಿಲ್ಲ. ಅದು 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 ಸಂತೆನ ಬೇರೆ ಅವ.
ಕುರ್ಚಿ ನಮಗ ಹಾಕಿನಿ, ಮನ್ಯಾಗ ಮಂದಿ ಕುಂದಿರ್ತಾರ, ನಮ್ಮ ಮನ್ಯಾಗ ರಗೂಡ ಫ್ಯಾಮಿಲಿ ಅದು ಬಂದ್ ಕುಂದಿರ್ತಾರ, ನಿಮ್ಗಾಗಿ ಹಾಕಿನಿ ಏನ?
ಬೆಲೆ ಬಿಡ್ತಾವ ಇದು ಅಂಗಡಿ ಆದ್ರೆ ನೀವು
ಹಾ, ಹಿಂಗ ಹೊತ್ಕೊಂಡು ಬಜ್ಜಿ ಮಾರಾಕ್ ಹೊಕ್ಕಿ ಅಲ್ಲಿ ನೀರ್ ಬೇಡ್ತಾರ ಏನ್? ನನ್ನ ಬರಾ ಬರಾ ಹಾಳ್ಯಾಗ ಕಟ್ತೀನಿ ಕೊಡ್ತೀನಿ ಹೊತ್ಕೊಂಡ್ ಹೋಗ್ತಾರ. ನಿಮಗ್ ನೀರ ನಮ್ಗ್ ಸೋಡಾ ಮ್ಯಾಗ ಒಂದ್ ಸೋಡಾ ಹಾಕ.
ಹಿಂಗಾದ್ರ ಹಿಂಗಾದ್ರ ಅಂಗಡಿ ನಡೆಯಂಗಿಲ್ಲ ನಿಂದ.
ಏ ನಡಿಲಿಕ್ ಬಿಡಕ್ ಹೋಗ ಕಡ್ಚಂಟ ಒಯ್ದು.
ಹಾ, 3 ದಿನ ಅಷ್ಟೇ, 3 ದಿನನೇ ಈ ನಮ್ನ ಮಾಡಿದ್ರೆ ಯಾವ ಬರ್ತಾವ ಗಿರೇಕಿ?
ಇರ್ಲಿ ಬರೋದ್ ಬೇಕಾಗಿ ನಮ್ಗೆ ಗಿರಾಕಿ.
ಯಾಕ ಗಿರಾಕಿ ಹತ್ಕೋರ ನೀನ?
ನಿಮ್ಮಂತ ಮಾತು ಗಿರಾಕಿಗಳು ಬಂದ್ರ ಉದ್ಧಾರ ಆಗದ. ನಾನು ಅಂಗಡಿ ಮುಚ್ಕೊಂಡ್ ಹೋಗ್ಬೇಕಾಕದ ಮತ್ತ ದೇಶವ್ರಿಗೆ ಗಂಟು ಕಟ್ಕೊಂಡು.
ಅಯ್ಯ, ಗಿರಾಕಿ ಹತ್ಕೋರ ಯಾಕ ಬರ್ತಾರ ಅಂದ್ರ?
ಅಯ್ಯ ಹೆಂಗ್ ಹಚ್ಕೊಳ್ಳ ಗಿರಾಕಿ ಇಟ್ಟಿಟ್ಕೊಳ್ಳೆ 5 ರೂಪಾಯಿ 10 ರೂಪಾಯಿ ಇಟ್ಟಿಟ್ ಬಜ್ಜಿ.
ಸುಳ್ಳೆ ಒದಾಡ್ತಾಳ, ರೊಕ್ಕ ಕೊಡೋ ಹೋಮ್ರಿ. ಎಷ್ಟ್ ಪ್ಲೇಟ್ ಅದು?
ನನ್ನೊಂದ್ ಪ್ಲೇಟ ಹಾಕಿದ 2, ನಿನ್ 3.
ಅಯ್ಯ
ಅವ್ರು ಕೊಡ್ತಾರ, ತಂದಿರಿಲ್ಲ ರೊಕ್ಕ ನೀವು? ಕೊಡ್ರಿ ರೊಕ್ಕ. ಹ್ಞೂ ತಿಂದು ಗಪ್ಪನ ಕೂತ್ ಬಿಡ್ತೀರಲ್ಲ, ತಿಂದು ಕೊಡ್ರಿ ರೊಕ್ಕ. ಅಯ್ಯೋ ಅಯ್ಯ, ಚಟ್ನಿ ತಂದಿಲ್ಲ ಅದಕ್ಕೆ.
ಯಾಕ?
ನಾ ಮನ್ಯಾಗ ಇಟ್ಕೊಂಡಿ ಪಾಕಿಟ.
ಬೇಷ ಆಯ್ತವ ಇದು.
ಅವ್ರೇನು ಏನ್ ಬೇಲೂರ ಬಿಡು ಇದ್ದೂರಾಗ ಈಗ ತಂದು ಕೊಡ್ರಿ ಯಾರ ಒಬ್ರು.
ಬರ್ರಿ,
ಹ್ಞೂ, ಬಜ್ಜಿ
ನಿಮ್ಮನ್ನ ಬಿಡುದೇ ಇಲ್ಲ ನಾನು. ನೀನು ಮನ್ಸರೊಳಗದಿ ಏನ್ ದನದೊಳಗದಿ?
ಬಜ್ಜಿ ಅಂತ ಬಂದೆ ನಾನು.
ಈಗ ನೀನು ಕೊಡು ನೀನು ಕೊಡು ನೀನು ಕೊಡು ನೀನು ಕೊಡು, ಒಟ್ಟರು ಕೊಟ್ಟವ್ರ ರೊಕ್ಕ ಇಲ್ಲಿ.
ನಾಳೆ ಕೊಡ್ತೀವ ಯಾವ
ಆ ಹಂಗ ಅಂತ ಹಿಂಗ ಅಂದ ಬಜ್ಜಿ ಚಲಾಗಿಲ್ಲ ಅಂದ ಕುತ್ಕೊಂಡ್ ಅದಕ್ಕೆ ಬರುತ್ತನ ತಿಂದು ಈ ನನ್ ಬಲ್ ರೊಕ್ಕ ನಿನ್ ಬಲ್ ರೊಕ್ಕ ಅಂತ ಹೇಳ್ತಾರೆ.
ನನ್ನ ಬೆಲೆ ಅಂತ ಇಲ್ಲಿ ಚಿಗ ಆ ಚಿಗ.
ಯಾಕ ನಾಯಿ ಕೊಡ್ತೀನಿ, ಹಂಗೆ ಮಾಡಬೇಡ.
ಕೊಡ್ತಾರ? ಏನು ಬೇಲೂರು ನಡಿ.
ಯಾಕ ಇದು ದೇಶ ಕಾಣಂತ ತಡಿ ಇದು.
ಯಾಕ ಇದು ಇನ್ನೊಂದು ಇಲ್ಲ ಯವ್ವ.
ಯಾಕ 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 ಹೆಂಗ್ ಕಾಣ್ತದ? ಆ ಶಿಸ್ತಿನಾಗ ಕುರ್ಚದ ಮ್ಯಾಗ ಕುತ್ಕೊಂಡ್
ಅಯ್ಯಯ್ಯಯ್ಯ, ಅಯ್ಯಯ್ಯ,
ಏ ಇದು ಬಿಡು ಚಿಗ, ಹಂಗ್ಯಾಕದ
ಅಯ್ಯಯ್ಯ, ನಾಳೆ ಕೊಡ್ತೀನಿ ಅವ್ವ.
ರೊಕ್ಕ ನಾಳೆಗೆ ಕೊಡ್ತೀನಿ. ನಾಳೆಗೆ ಬಳಕಲ್ಲ ಮನೆ ರೊಕ್ಕ ಇಟ್ಟು ಬಜ್ಜಿ ತಿನ್ನಕ್ ಬಂದ್ರ ನೀಲಿ.
ಉದ್ರಿ ಇಲ್ಲ.
ಆ
ಅಲ್ರ ಮರ್ತು ಬಂದ ಚಿಗ,
ನೀವ್ ಯಾಕೆ ಓಡ್ ಹಾಕಿರ ಅಲ್ಲಿ? ಬರ್ರಿ ಪುಕ್ಸಟ್ಟೆ ಅನ್ನಂತ ಬಜ್ಜಿ ತಿನ್ನಂತ.
ಮರ್ತ್ ಬಂದೀನಿ.
ಏ ಕೊಡು ಸೀದಾ, ನೀನು ಕೊಡು.
ಮರ್ತು ಬಂದ.
ಎಷ್ಟ್ ಮಾತು ಹೇಳ್ತಿ ದೊಡ್ಡ ದೊಡ್ಡ ಇವರೆಲ್ಲ ರುಚಿಯಾಗಿ ಅಂದ್ರೆ ಹಸಿ ಅದ, ಹಿಟ್ಟದ, ಉಪ್ಪಿಲ್ಲ, ಖಾರ ಇಲ್ಲ, ಮೆಣಸಿನ್ಕಾಯಿ ಅಂತಿದ್ದಿ.
ಮತ್ತೆ ಆಗಿಲ್ಲ ಅದಕ್ಕೆ ಉಪ್ಪ ಖಾರ ಹೇಳಿ ನಾನು ಕೊಡ್ತೀನಿ, ನಾಳೆ ಕೊಡ್ತೀನಿ ಹೇಳಿ.
ಕೊಡ್ ರೊಕ್ಕ ಕೊಡು. ಈ ಸದ್ದ ನಾಳೆಗಿಲ್ಲ, ಈ ಸದ್ಯ ಕೊಟ್ಟು ಹೋಗ್ ನೀವು.
ಕೊಟ್ಟು ಹೇಳಿ ಊರು ಕೊಟ್ಟ.
ಕಿಮ್ಮತ್ಗಾಡ್ಗಳಲ್ಲ, ಕಿಮ್ಮತ್ಗಾಡ್ಗಳೇ.
ಏ ಚಿಗ, ಈಗ ಹುಡುಗರ ಕಾಯಿ ಕೊಟ್ಟು ಕಳಸ್ ಯಾರ ಕೈಯಾಗ
ನೀನು ಕೊಡು.
ಕೈ ಬಿಡು. ಆ ಚಿಗ ಕೊಡಿಸ್ತೀನಿ ಅಂತ ತಿಂದೆ ನಾನು, ಬಜಿ ತಿನ್ನಾಕ ಬಂದಿದ್ದಿಲ್ಲ ಇಲ್ಲಿ.
ಈ ಬಡ ಮಗ ಮರದೇ ಮಾನ ಐತಿ ಇಲ್ಲ, ಬಜ್ಜಿ ಹಂಗ ಚಿಗೋ ಕೊಡ್ತಾ ಹಂಗ ಬಂದಿ ತಿನ್ನಕ್ ಏನ?
ಮತ್ ನಿನ್ನಿದ್ರಿಗೆ ಅಂದಿಲ್ಲ ಆಕಿ.
ಆ ಏನಂದ?
ಆ ಬಜ್ಜಿ ಕೊಡಿಸ್ತೀನಿ ಅಂದಕ ತಿನ್ನಾಕ ಬಂದಿಲ್ಲ
ಬಜ್ಜಿ ರೊಕ್ಕ ಕೊಡ್ತೈತ ನೋಡ್ರಿ, ಕೊಡ ಅಲ್ಲಿ.
ನೀ ಏನಂದಿ? ಒಂದ್ 10 ರೂಪಾಯಿ ಕೊಡು ಚಿಗೋ ನನಗ ಅಂದಿಲ್ಲ ನೀನು.
ಅಂದಿಲ್ಲ ಚಿಗ ನಿನಗ 10 ರೂಪಾಯಿ ಕೊಡಿಸ್ತೀನಿ
ಕೊಡ್ತೇನೆ ಬಿಡಿ
ಕೊಡು ನೀನು ಕೊಡು ಈಗ ಹಂಗೆ
ಅಂದಿಲ್ಲಿ.
ಅಯ್ಯ, ಹೆಂಗ್ ಕಿವತ್ತೆ ನೀನ?
ಆ ಏ ಡುಗ್ಗಾಡ್ಯಾರೆ, ರೊಕ್ಕಿಲ್ದ ಬಜ್ಜಿ ತಿನ್ನಕ್ ಬಂದಿರ ಡುಗ್ಗಾಡ್ಯಾರೆ?
ಯಾಕೆ ಊರಾಗ ತಿನ್ನಲ್ಲ.
ಬರೀ ಅದ ಬೆಳೆದ ಹೆಣ್ಮಗಳು
ಆ
ಅಯ್ಯ, ಊರಾಗ
ಓಡಿ ಬರಗತ್ತ ಮಾಡ್ತಾಳ.
ಅಲ್ಲಿ ಚಿಗ ಹಿಂಗಾದ್ರೆ ಯಾರ ಗಿರಾಕ್ ಬರ್ತಾವ?
ಅಲ್ಲಿ ಒಲೆ ಮುಂದೆ ಕೂತು ನನ್ನ ಗ್ಯಾಸ್ ಒಟ್ಟು ಖಾಲಿ ಮಾಡ್ಕೊಂಡು ನಿಮ್ಮ ಬಜ್ಜಿ ತಂದು ಮಾಡಿ ನಿಮ್ಗೆ ತಿನ್ನಿಸಿ ಆ ರೊಕ್ಕ ಕೊಡ್ಲಾರ್ದ ಓಡ್ ಹೊಂಟ್ರಿ. ರೊಕ್ಕ ಇಲ್ಲ ಅಂತ ಎದಕ್ ಬರ್ಬೇಕು?
ಕೊಡ್ತಾರ ಬಿಡ ಬಿಡು.
ರೊಕ್ಕ ಇಲ್ಲ ಅಂತ ಎದಕ್ ಬರ್ಬೇಕು?
ಬಿಡು ಚಿಗ ಬಿಡು.
ಆ ಕಡೆ ನೀನಾರು ಕೊಡು, ದೊಡ್ಡ ದೊಡ್ಡ ಮಾತು ಎತ್ತಿ ಕೊಡು, ನೀ ಕೊಡು ಈಗ. ಏ ಅವ್ರ ಕಡೆ ಇಸ್ಕೊ, ನೀ ಕೊಡು, ನೀ ಕೊಡು ರೊಕ್ಕ. ದೊಡ್ಡ ಮಾತು ಹೇಳ್ದಲ್ಲಿ ಇಡ್ತಾನ ನನ್ನ ಅಂಗಡಿಗೆ ಹೆಸರು ಇಟ್ಟಿನಿ, ಸೀದಾ ಕೊಟ್ಟು ಹೋಗು ನೀ. ಎಲ್ಲಾರು ರೊಕ್ಕ ನೀ ಕೊಟ್ಟು ಹೋಗು.
ಆಕೆ ರೊಕ್ಕ ತಂದ್ರ ಆತ ಮಾಡಿ ನನಗೇನು ಗೊತ್ತು?
ನನ್ನ ಬಜ್ಜಿ ಹಸಿ ಅದಾವ, ಇದ್ರ ಮೆಣಸಿನ್ಕಾಯಿ ಇಲ್ಲ, ಉಪ್ಪಿಲ್ಲ ಅಂತ ತಿಂದೆಲ್ಲ ಎದಿಗ್ ಬರ್ತಾನೆ ಇಲ್ಲಿ. ಅವ್ರ ಕೊಡಂಗತ್ತ ನೀ ಕೊಟ್ಟು ಹೋಗು.
ನಾಳೆ ಕೊಡ್ತೀನಿ ಅಲ್ಲ ನಾನು.
ಯಾಕೆ ಕೊಡ್ತೀನಿ? ನನ್ನ ಹೆಸರು, ನನ್ನ ಅಂಗಡಿ ಹೆಸರು ಖರಾಬ್ ಮಾಡಿದ್ ನೀನು.
ಹಾ, ಖರಾಬ್ ಮಾಡ್ತೀನಿ.
ಹಾ ನೀನು ನೀನು ನೀನ್ ರೊಕ್ಕ ತಂದಿ, ನೀ ಕೊಡ್ಬೇಕಿಲ್ಲ?
ಹಂಗ ಮಾಡಿ ಬಜ್ಜಿ ಹೇಳಿ ನಾನು.
ಒಬ್ರ ಮ್ಯಾಗ ಒಬ್ರು ಹಾಕ್ತೀರಿ.
ಯಾಕ ಯಾಕ ಹುಡುಗಿ ಕೊಟ್ಟು ಕಳಿಸ್ತೀನಿ ಅಂತ ಈ ಹುಡುಗಿ ಕೈಯಾಗ ಕಳಿಸ್ತೀನಿ.
ಯಾವ ಹುಡುಗಿ ಅದು? ಈ ಹುಡುಗಿ ಯಾರು ಅದೇನೋ ಹಿಡ್ಕೊಳಂಗ್ರಿ, ಕೊಟ್ಟು ಹೋಗ್ಬೇಕಂದ್ರ ಕೊಟ್ಟು ಹೋಗ್ಬೇಕು, ಇಲ್ಲಂದ್ರ ಬಾ ಅಲ್ಲಿ.
ರೊಕ್ಕ ಇಟ್ಕೊಂಡ್
ಏ ಯಾರ ನಿಂದೇನಾ?
ಏನು ಬಾ ಅಲ್ಲಿ, ಬಾಂಡೆ ತಿಕ್
ಅಯ್ಯ.
ನೀನು ನಡಿ.
ಎಲ್ಲಿಗೆ?
ನೀನು ನೀರ್ ಹೊತ್ತ ಹಾಕಾಕತ್ತಿ, ಇವ್ರ ಬಾಂಡೆ ತಿಕ್ಕಾಕ ಹಚ್ತೀನಿ.
ಏ ಚಿಗ, 10 ರೂಪಾಯಿ ಕೊಡೆ, 10 ರೂಪಾಯಿ ಒಂದು ಪ್ಲೇಟ್ ಬಜ್ಜಿದು.
ನನ್ ಬಜ್ಜಿ ನಡಿ ಬಾ, ಬರ್ರಿ ಹೊಸರು ಬರ್ರಿ, ನಡಿ. ಏಯ್ ಬಾ ನಡಿ, ಮುಂದ್ ಕಡೆ ಬಾ ನೀನು.
ಏ ಬಿಡು.
ಯಾಕೆ ನೀನ್ ಹೆಚ್ಚ ಬಾ.
ಏ.
ಬಾಂಡೆ ತಿಕ್ಕ, ಬಾಂಡೆ ತಿಕ್ಕ.